ನಿಮ್ಮಿಬ್ಬರ ನಾಲೆಜ್ ಅನ್ನ ಚೆಕ್ ಮಾಡೋ ಸರದಿ ನನ್ನದು.
Okay
ನಾನೀಗ ಬೃಂದಾಪರನೂ ಅಲ್ಲ, ದೀಕ್ಷಿತ್ ವಿರೋಧನೂ ಅಲ್ಲ. Right, done. hmm
okay okay done.
ಅಂದ್ಕೊಂಡಿದ್ದೀನಿ ಪ್ರಶ್ನೆಗಳ ಮೇಲೆ ನಿಂತಿದೆ.
ಯಾರಿಗೆ ಫಸ್ಟ್ ಗೊತ್ತಾಗುತ್ತೆ ಅವ್ರು ಟಪ್ ಅಂತ ಆನ್ಸರ್ ಮಾಡ್ಬೇಕು. ಇಲ್ಲೇನು ಬಜರ್ ಇಲ್ಲ, ಇಮಿಡಿಯೇಟ್ ಆಗಿ.
Okay.
ಕ್ಯಾಲೆಂಡರ್ನಲ್ಲಿ ಕಾಣಿಸುವ ಹಣ್ಣು ಯಾವುದು? ನಿಮಗೆ ಕ್ಯಾಲೆಂಡರ್ ಕಣ್ಮುಂದೆ ಬಂತಾ? ಅದ್ರಲ್ಲೊಂದು ಹಣ್ಣು ಕಾಣಿಸ್ ಅಲ್ಲೇ ಇದ್ದೀರಾ?
ಈಗ ಡೇಟ್ಸ್ ಕೊಟ್ಟಿದ್ದೀರಿ ಅಂತ ಕಾಣುತ್ತೆ, ಬಟ್ ಹಣ್ಣು ಎಲ್ಲಿ ಕಾಣುತ್ತೆ?
ವೆರಿ ನೈಸ್. ಅಲ್ಲಿ ಬಂದ್ರಿ ಬಂದ್ರಿ ಬಂದ್ರಿ. Very yes,
Dates dates.
Oh, dates.
very nice,
Team work, team work.
super super. ನೋಡಿದ್ರಾ, ಈಗ ನೀವಿಬ್ರು ಒಂದಾಗ್ಬಿಟ್ರಿ. ಕಾರು ಎಡಕ್ಕೆ ತಿರುಗಿದಾಗ ಯಾವ ಚಕ್ರ ಚಲಿಸುವುದಿಲ್ಲ? ಕಾರು ಎಡಕ್ಕೆ ತಿರುಗಿದಾಗ ಯಾವ ಚಕ್ರ ಚಲಿಸುವುದಿಲ್ಲ?
ಹಿಂದೆಗಡೆ ಸ್ಟೆಪ್ನಿ ಇರುತ್ತಲ್ಲ,
ಸೂಪರ್. ಈಗ ನಿಮಗೆ
Cool.
Super. ಇನ್ನೊಂದು ಹೋಗೋಣ. ರಸ್ತೆಲಿ ಹೋಗ್ಬೇಕಾದ್ರೆ, ಇದಕ್ಕೂ ಅವರೇ ಆನ್ಸರ್ ಹೇಳ್ತಾರೆ ನಂಗೆ ಗೊತ್ತು, ಸ್ಟಿಲ್ ಇಲ್ಲ ಇಲ್ಲ, ರಸ್ತೆಲಿ ಹೋಗ್ತಾ ಇರ್ಬೇಕಾದ್ರೆ ಬಲಕ್ಕೆ ಎರಡ್ ಸಾವಿರ ರೂಪಾಯಿ ನೋಟಿದೆ, ಎಡಕ್ಕೆ ಐನೂರು ರೂಪಾಯಿ, ಯಾವ್ದು ತಗೋತೀರಾ?
ಹ್ಮ್ ಕಾರ್ ಬಗ್ಗೆನಾ? ಹಾ, ಓಕೆ. ಹ್ಮ್
ಐನೂರು ರೂಪಾಯಿ.
ಅವ್ರು ಐನೂರು ರೂಪಾಯಿ, ನೀವು
ಹಾ, ಐನೂರು ರೂಪಾಯಿ ಕೊಡ್ತೀನಿ.
ರಸ್ತೆಯಲ್ಲಿ ಹೋಗ್ಬೇಕಾದ್ರೆ.
ಹೋಗ್ಬೇಕಾದ್ರೆ ಬಲಕ್ಕೆ ಎರಡ್ ಸಾವಿರ, ಎಡಕ್ಕೆ ಐನೂರು ರೂಪಾಯಿ.
ಎರಡು ಸಾವಿರ ನೋಟು ಚಾಲ್ತಿಲಿಲ್ಲ, ಐನೂರು ನೋಟು ಚಾಲ್ತಿಲಿದೆ.
ಓಕೆ, ಡನ್. ಒಂದ್ ಪಕ್ಷ ಚಾಲ್ತಿಲಿ ಇದ್ದಿದ್ರೆ ನಾನು ಎರಡನ್ನೂ ತಗೋತಿದ್ದೆ, ಯಾಕೆ ಬಿಡ್ಬೇಕು ಅಲ್ವಾ?
ಹಾ, ನಾನು ಚಾಲ್ತಿಲಿಲ್ಲ, ಚಾಲ್ತಿಲಿದ್ದ ದುಡ್ಡು ತಗೊಂಡಿದ್ದು ಬಟ್
ಹಾ
Right, very nice, super. ವಾದಿಸಲು ಮತ್ತು ತೀರ್ಪು ನೀಡಲು ಸಾಧ್ಯವಿಲ್ಲದ ಕೇಸ್ ಯಾವುದು? ವಾದಿಸಲು ಮತ್ತು ತೀರ್ಪು ನೀಡಲು, ಜಡ್ಜ್ಮೆಂಟ್ ಕೊಡಲು ಸಾಧ್ಯವಿಲ್ಲದ ಕೇಸ್ ಯಾವುದು?
ಹಾ
ವಾದಿಸಲು ಮತ್ತು ತೀರ್ಪು ಕೊಡಲು.
ಹ್ಮ್ it is
suit case.
ಏ ಬ್ರೈನ್ ಇದೆ ಅಲ್ಲ, ಕಿಡ್ನಿ ಇದೆ. Very nice, very nice, super.